ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ಮಕ್ಕಳ ಗಣಿತ ಪುಸ್ತಕವನ್ನೊಮ್ಮೆ ನೋಡಿ, ಅದರಲ್ಲಿರೋ ಪಾಠಗಳ ಹೆಸರು, ಲೆಕ್ಕಗಳ ರೀತಿ ಇದೆಲ್ಲ ನೋಡಿದ್ರೆ ಒಂಥರ ಗೊಂದಲ ಆಗುತ್ತೆ ಅಲ್ವಾ? ಅಯ್ಯೋ, ನಮ್ಮ ಕಾಲದಲ್ಲಿ ಗಣಿತ ಹೀಗಿರ್ಲೇ ಇಲ್ಲ ಅಂತ ನಮ್ಗನ್ಸೋದು ಸಹಜ. ಯಾಕಂದ್ರೆ ಪ್ರಾಥಮಿಕ ಶಾಲಾ ಗಣಿತ ಶಿಕ್ಷಣದಲ್ಲಿ ನಿಜಕ್ಕೂ ಬಹಳ ದೊಡ್ಡ ಬದಲಾವಣೆಗಳಾಗಿವೆ. ಹಾಗಿದ್ರೆ ಈ ಬದಲಾವಣೆಗಳ ಹಿಂದಿನ ಕಾರಣಗಳೇನು? ಬನ್ನಿ, ಇವತ್ತು ಅದನ್ನೇ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಈ ಬದಲಾವಣೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಹಳೇ ಗಣಿತಕ್ಕೂ ಹೊಸ ಗಣಿತಕ್ಕೂ ಇರೋ ವ್ಯತ್ಯಾಸ ನೋಡೋಣ. ನೋಡಿ, ಹಿಂದೆ ಗಣಿತ ಅಂದ್ರೆ ಏನು? ವೇಗವಾಗಿ, ನಿಖರವಾಗಿ ಉತ್ತರ ಹೇಳೋದು, ಮಗ್ಗಿಗಳನ್ನ ಪಟಪಟ ಅಂತ ಒಪ್ಪಿಸೋದು. ಆದ್ರೆ ಈಗ ಫೋಕಸ್ ಇರೋದು ಹೇಗೆ ಅನ್ನೋದಕ್ಕಿಂತ ಯಾಕೆ ಅನ್ನೋದ್ರ ಮೇಲೆ. ಅಂದ್ರೆ ಒಂದು ಪರಿಕಲ್ಪನೆಯನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು, ಗಣಿತವನ್ನ ನಮ್ಮ ದಿನನಿತ್ಯದ ಜೀವನಕ್ಕೆ ಜೋಡಿಸೋದು, ಮತ್ತೆ ಒಂದೇ ಸರಿ ಉತ್ತರಕ್ಕೆ ಒಂದೇ ದಾರಿ ಇಲ್ಲ, ಬೇರೆ ಬೇರೆ ದಾರಿಗಳಲ್ಲೂ ಯೋಚನೆ ಮಾಡಬಹುದು ಅನ್ನೋದಕ್ಕೆ ಹೆಚ್ಚು ಒತ್ತು ಕೊಡ್ಲಾಗ್ತಿದೆ.
ಹಾಗಿದ್ರೆ ಮೊದಲಿಗೆ ಅಂದಿನ ಗಣಿತ ಕ್ಲಾಸ್ ಹೇಗಿತ್ತು, ಇಂದಿನ ಕ್ಲಾಸ್ ಹೇಗಿದೆ ಅನ್ನೋದನ್ನ ನೋಡೋಣ. ಇದೊಂಥರ ಟೈಮ್ ಇಟ್ಕೊಂಡ್ ಮಾಡೋ ಡ್ರಿಲ್ಗಳಿಂದ ಹಿಡಿದು ಭೋಪಾಲ್ಗೆ ಪ್ರವಾಸ ಹೋಗೋ ಕಥೆಯವರೆಗಿನ ಪಯಣ ಇದ್ದ ಹಾಗೆ.
ಹೌದು, ಇದನ್ನೊಮ್ಮೆ ಯೋಚನೆ ಮಾಡಿ. 4ನೇ ಕ್ಲಾಸ್ ಮಗುವಿನ ಗಣಿತ ಪುಸ್ತಕದಲ್ಲಿ ಕಬಾಡಿವಾಲಾ ಅಂತ ಒಂದು ಪಾಠ, ಇನ್ನೊಂದು ಭೋಪಾಲ್ ಪ್ರವಾಸ ಅಂತ. ಇದಕ್ಕೂ ಗಣಿತಕ್ಕೂ ಎಲ್ಲಿಂದೆಲ್ಲಿಯೇ ಸಂಬಂಧ? ಸುಮ್ನೆ ಮಕ್ಕಳನ್ನ ಕನ್ಫ್ಯೂಸ್ ಮಾಡೋಕೆ ಹೀಗ್ ಮಾಡ್ತಿದ್ದಾರಾ, ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ದೊಡ್ಡ ಶೈಕ್ಷಣಿಕ ತಂತ್ರ ಇದೆಯಾ?
ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಈ ತರದ ಶೀರ್ಷಿಕೆಗಳ ಹಿಂದಿರೋ ಮುಖ್ಯ ಉದ್ದೇಶ ಗಣಿತವನ್ನ ಮಗುವಿನ ದಿನನಿತ್ಯದ ಜೀವನಕ್ಕೆ ಕನೆಕ್ಟ್ ಮಾಡೋದು. ಉದಾಹರಣೆಗೆ ಕಬಾಡಿವಾಲ ಪಾಠವನ್ನೇ ತಗೊಳ್ಳಿ. ಅಲ್ಲಿ ತೂಕ, ಹಣದ ಲೆಕ್ಕಾಚಾರ ಎಲ್ಲ ಸಹಜವಾಗಿ ಬಂದ್ಬಿಡುತ್ತೆ. ಅದೇ ರೀತಿ ಭೋಪಾಲ್ ಪ್ರವಾಸ ಪಾಠದಲ್ಲಿ ದೂರ, ಸಮಯ, ಖರ್ಚು ವೆಚ್ಚ ಈ ಎಲ್ಲ ಪರಿಕಲ್ಪನೆಗಳು ಪರಿಚಯ ಆಗುತ್ತೆ.
ಸರಳವಾಗಿ ಹೇಳ್ಬೇಕು ಅಂದ್ರೆ ಇದರ ಹಿಂದಿರೋ ಫಿಲಾಸಫಿ ಒಂದೇ. ಗಣಿತ ಅನ್ನೋದು ಬರೀ ಪುಸ್ತಕದಲ್ಲಿರೋ ವಿಷಯ ಅಲ್ಲ, ಅದು ನಮ್ಮ ಸುತ್ತಮುತ್ತಲಿನ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಕೆ ಇರೋ ಒಂದು ಟೂಲ್ ಅಂತ ಮಕ್ಕಳಿಗೆ ಮನವರಿಕೆ ಮಾಡಿಕೊಡೋದು. ದಿನನಿತ್ಯದ ವ್ಯವಹಾರ ಇರ್ಬೋದು, ವಸ್ತುಗಳು ಹೇಗೆ ಉರುಳುತ್ತಾವೆ, ಜಾರ್ತಾವೆ ಅನ್ನೋದ್ರಲ್ಲೂ ಗಣಿತ ಕಲಿಯೋ ಅವಕಾಶ ಇದೆ ಅಂತ ತೋರ್ಸೋದು.
ಹಾಗಿದ್ರೆ ಮುಂದಿನ ಭಾಗಕ್ಕೆ ಹೋಗೋಣ. ಈಗಿನ ಒಂದು ಉತ್ತಮ ಗಣಿತ ಪುಸ್ತಕ ಅಂದ್ರೆ ಹೇಗಿರ್ಬೇಕು? ಅದು ನಿಜವಾಗಿಯೂ ಏನ್ ಮಾಡಬೇಕು? ನೋಡಿ, ಒಂದು ಒಳ್ಳೆ ಗಣಿತ ಪುಸ್ತಕ ಅಂದ್ರೆ ಅದರಲ್ಲಿ ಸುಮ್ನೆ ನೂರಾರು ಲೆಕ್ಕಗಳು, ಬಿಡಿಸಿದ ಉದಾಹರಣೆಗಳು ಇದ್ರೆ ಸಾಲ್ದು. ಬದಲಿಗೆ ಅದು ಪರಿಕಲ್ಪನೆಗಳನ್ನ ನಮ್ಮ ದೈನಂದಿನ ಜೀವನಕ್ಕೆ ಕನೆಕ್ಟ್ ಮಾಡಬೇಕು. ಕಲಿಕೆಯನ್ನ ಇನ್ನೂ ವಿಸ್ತರಿಸೋಕೆ ಅವಕಾಶ ಕೊಡ್ಬೇಕು. ಅಷ್ಟೇ ಅಲ್ಲ, ಬೇರೆ ಬೇರೆ ವಿಷಯಗಳನ್ನ ಒಟ್ಟಿಗೆ ತರಬೇಕು. ಉದಾಹರಣೆಗೆ ನಮ್ಮ ಭಾರತದ ಧ್ವಜದಲ್ಲಿ ಸಮ್ಮಿತಿ ಅಂದ್ರೆ ಸಿಮೆಟ್ರಿ ಇದೆಯಾ ಅಂತ ಹುಡುಕೋದು. ಇಲ್ಲಿ ಗಣಿತ, ಕಲೆ, ದೇಶಪ್ರೇಮ ಎಲ್ಲವೂ ಒಂದಾಗುತ್ತೆ ಅಲ್ವಾ?
ಮುಂದಿನ ಭಾಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ನಾವು ಸರಿ ಮತ್ತು ತಪ್ಪುಗಳ ಆಚೆಗೆ ಯೋಚನೆ ಮಾಡ್ತೀವಿ. ಅಂದ್ರೆ ಮಕ್ಕಳು ಮಾಡೋ ತಪ್ಪುಗಳನ್ನ ಫೇಲಿಯರ್ ಅಂತ ನೋಡೋ ಬದಲು ಅದನ್ನೇ ಒಂದು ಕಲಿಕೆಯ ಸಾಧನವಾಗಿ ಹೇಗೆ ಬಳಸ್ಕೊಳ್ಳಲಾಗುತ್ತೆ ಅಂತ ನೋಡೋಣ. ಒಂದು ಸನ್ನಿವೇಶವನ್ನ ಕಲ್ಪಿಸ್ಕೊಳ್ಳಿ. ಟೀಚರ್ ಮಗುವಿಗೆ 5036 ಅಂತ ಬರೆಯೋಕ್ ಹೇಳ್ತಾರೆ. ಮಗು ಬರೆಯುತ್ತೆ 536. ಈಗೇನ್ ಮಾಡೋದು? ನಮ್ಮ ಕಾಲದಲ್ಲಾಗಿದ್ರೆ ತಪ್ಪು, ಹೋಗಿ ಇದೇ ತರದ 10 ಲೆಕ್ಕ ಮಾಡ್ಕೊಂಡ್ ಬಾ ಅಂತಿದ್ರು. ಆದ್ರೆ ಈಗಿನ ವಿಧಾನ ಸಂಪೂರ್ಣ ಬೇರೆ. ಈಗ ಫೋಕಸ್ ಇರೋದು ಮಗು ಎಲ್ಲಿ ತಪ್ಪು ಮಾಡ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ. ಹೌದು, ಈಗಿನ ವಿಧಾನ ಹೀಗಿದೆ. ಮೊದಲು ಅದೇ ತರಹದ 10 ಲೆಕ್ಕ ಕೊಡೋ ಬದಲು ಸ್ಥಾನ ಮೌಲ್ಯ ಅಂದ್ರೆ ಪ್ಲೇಸ್ ವ್ಯಾಲ್ಯೂ ಅನ್ನೋ ಮೂಲಭೂತ ಪರಿಕಲ್ಪನೆಯನ್ನೇ ಮತ್ತೆ ಪರಿಶೀಲಿಸಲಾಗುತ್ತೆ. ಮಗುವಿಗೆ 0 ಯಾಕೆ ಆ ಜಾಗದಲ್ಲಿ ಬರ್ಬೇಕು ಅಂತ ಅರ್ಥ ಆಗಿಲ್ಲ ಅನ್ನೋದನ್ನ ಗುರುತಿಸಿ ಅದನ್ನ ಬ್ಲಾಕ್ಗಳಂತಹ ವಸ್ತುಗಳ ಸಹಾಯದಿಂದ ಸ್ಪಷ್ಟವಾಗಿ ಮನದಟ್ಟು ಮಾಡಿಕೊಡಲಾಗುತ್ತೆ. ಇದ್ರಿಂದ ಆ ಪರಿಕಲ್ಪನೆನೇ ಗಟ್ಟಿಯಾಗುತ್ತೆ. ಭಿನ್ನರಾಶಿಗಳ ವಿಷಯದಲ್ಲೂ ಅಷ್ಟೇ. ಅರ್ಧ ಮತ್ತೆ ಮೂರನೇ ಒಂದು ಭಾಗವನ್ನ ಕೂಡಿದಾಗ ಮಕ್ಕಳು 5ನೇ 2 ಭಾಗ ಅಂತ ಬರೆಯುವುದು ತುಂಬಾ ಕಾಮನ್. ಹಳೆ ವಿಧಾನದಲ್ಲಿ ಏನ್ ಮಾಡ್ತಿದ್ರು? ಲಸ ಅಂದ್ರೆ LCM ಅನ್ನೋ ನಿಯಮವನ್ನ ಕಂಠಪಾಠ ಮಾಡಿಸ್ತಿದ್ರು. ಆದ್ರೆ ಈಗ ಮೊದಲು ಚಿತ್ರಗಳನ್ನ ಬಳಸಿ ಒಂದು ಅರ್ಧದ ಗಾತ್ರ ಎಷ್ಟು, ಮೂರನೇ ಒಂದು ಭಾಗದ ಗಾತ್ರ ಎಷ್ಟು ಅಂತ ಕಣ್ಣಿಗೆ ಕಾಣೋ ಹಾಗೆ ತೋರಿಸ್ತಾರೆ. ಆಮೇಲೆ ನಿಯಮವನ್ನ ಕಲಿಸ್ತಾರೆ. ಆಗ ಪರಿಕಲ್ಪನೆ ತಾನಾಗಿಯೇ ತಲೆಗೆ ಹೋಗುತ್ತೆ. ಇದೆಲ್ಲದರ ಹಿಂದೆ ಒಂದು ದೊಡ್ಡ ತತ್ವಶಾಸ್ತ್ರವೇ ಇದೆ. ಈ ಹೊಸ ಬೋಧನಾ ವಿಧಾನ ಮೂರ್ತ ವಸ್ತುಗಳಿಂದ ಶುರುವಾಗಿ ಅಮೂರ್ತ ವಿಚಾರಗಳ ಕಡೆಗೆ ಹೇಗೆ ಸಾಗುತ್ತೆ ಅಂತ ನೋಡೋಣ. ಆಧುನಿಕ ಗಣಿತ ಶಿಕ್ಷಣದ ಅಡಿಪಾಯವೇ ಈ ಮೂರು ಹಂತಗಳು. ಮೊದಲನೆಯದು ಮೂರ್ತ, ಅಂದ್ರೆ ಮಕ್ಕಳು ತಮ್ಮ ಕೈಗಳಿಂದ ವಸ್ತುಗಳನ್ನ ಮುಟ್ಟಿ ಎಣಿಸಿ ಕಲಿಯೋದು. ಎರಡನೆಯದು ಚಿತ್ರಾತ್ಮಕ, ಆ ವಸ್ತುಗಳ ಚಿತ್ರಗಳನ್ನ ನೋಡಿ ಅರ್ಥ ಮಾಡ್ಕೊಳ್ಳೋದು. ಕೊನೆಯದಾಗಿ ಬರೋದೇ ಅಮೂರ್ತ, ಅಂದ್ರೆ ಸಂಖ್ಯೆಗಳು ಮತ್ತು ಚಿಹ್ನೆಗಳನ್ನ ಬಳಸೋದು. ಈ ಕ್ರಮದಲ್ಲಿ ಕಲಿತಾಗ ಅವರ ತಿಳುವಳಿಕೆ ತುಂಬಾ ಆಳವಾಗಿ ಬೇರೂರುತ್ತೆ. ಹಾಗಂತ ಈ ಎಲ್ಲ ಬದಲಾವಣೆಗಳು ಸುಮ್ನೆ ಯಾರೋ ಒಬ್ಬರು ಮಾಡಿದ್ದಲ್ಲ. ಇದೆಲ್ಲವೂ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005 ಅಥವಾ NCF 2005ನ ಶಿಫಾರಸುಗಳ ಆಧಾರದ ಮೇಲೆ ಆಗಿರೋದು. ಕಲಿಕೆ ಅಂದ್ರೆ ಬರೀ ಮಾಹಿತಿ ವರ್ಗಾವಣೆಯಲ್ಲ, ಬದಲಾಗಿ ಶಾಲೆಯಲ್ಲಿ ಕಲಿತ ಜ್ಞಾನವನ್ನ ಶಾಲೆಯ ಹೊರಗಿನ ಜೀವನಕ್ಕೆ ಸಂಪರ್ಕಿಸಬೇಕು ಅನ್ನೋದೇ ಇದರ ಮೂಲ ಆಶಯ.
ಸರಿ, ನಾವೀಗ ನಮ್ಮ ಚರ್ಚೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇದೆಲ್ಲ ನೋಡಿದ್ಮೇಲೆ ಇವತ್ತಿನ ದಿನದಲ್ಲಿ ಗಣಿತದಲ್ಲಿ ಗೆಂಗ್ ಅಂದ್ರೆ ಏನು, ಗಣಿತಜ್ಞರನ್ನ ಯಾವುದು ರೂಪಿಸುತ್ತೆ ಅನ್ನೋದನ್ನ ನೋಡೋಣ.
ಈ ವಾಕ್ಯ ಈ ಹೊಸ ದೃಷ್ಟಿಕೋನದ ಸಾರಾಂಶವನ್ನೇ ಹೇಳುತ್ತೆ. ಒಳ್ಳೆ ಗಣಿತಜ್ಞ ಅಂದ್ರೆ ಎಲ್ಲಾ ಪರಿಕಲ್ಪನೆಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ಅನ್ವಯಿಸಿ ಅವುಗಳ ನಡುವೆ ಸಂಪರ್ಕ ಕಲ್ಪಿಸಬಲ್ಲವನು. ನೋಡಿ, ಇಲ್ಲಿ ಮುಖ್ಯವಾಗಿರೋದು ವೇಗ ಅಲ್ಲ, ಬದಲಾಗಿ ಆಳವಾದ ತಿಳುವಳಿಕೆ. ಯಾರು ಬೇಗ ಉತ್ತರ ಹೇಳ್ತಾರೆ ಅನ್ನೋದಕ್ಕಿಂತ ಯಾರು ಒಂದು ಸಮಸ್ಯೆಯನ್ನ ಹಲವು ದೃಷ್ಟಿಕೋನಗಳಿಂದ ನೋಡಬಲ್ಲರು ಅನ್ನೋದು ಇವತ್ತು ಹೆಚ್ಚು ಮುಖ್ಯ. ಹಾಗಿದ್ರೆ ನಾವಿದ್ರಿಂದ ಏನ್ ಕಲಿತ್ವಿ? ಗಣಿತದ ಸಮಸ್ಯೆ ಬಗೆಹರಿಸೋದು ಅಂದ್ರೆ ಇವತ್ತು ಬರೀ ಫಾಸ್ಟಾಗಿ ಉತ್ತರ ಕಂಡ್ಹಿಡಿಯೋದಲ್ಲ, ಬದಲಾಗಿ ಅದು ವಿಮರ್ಶಾತ್ಮಕ ಚಿಂತನೆಯನ್ನ, ಅಂದ್ರೆ ಕ್ರಿಟಿಕಲ್ ಥಿಂಕಿಂಗ್ ಅನ್ನ ಬೆಳೆಸೋ ಒಂದು ಸಾಧನ. ಇದು ಮಕ್ಕಳನ್ನ ಬರೀ ಪರೀಕ್ಷೆಗೆ ಮಾತ್ರವಲ್ಲ, ನಿಜ ಜೀವನದ ಸವಾಲುಗಳನ್ನ ಎದುರಿಸೋಕೆ ಸಿದ್ಧಪಡಿಸುತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಗಣಿತ ಅಂದ್ರೆ ಬರೀ ವೇಗ, ಕಂಠಪಾಠ ಅಲ್ಲ, ಅದು ಪರಿಕಲ್ಪನೆ, ಸೃಜನಶೀಲತೆ ಅಂತಾದ್ರೆ, ಹಾಗಿದ್ರೆ ಗಣಿತದಲ್ಲಿ ಯಾರು ಬೇಕಾದ್ರೂ ಚೆನ್ನಾಗಿ ಮಾಡಬಹುದಾ? ನನಗೆ ಮ್ಯಾಥ್ಸ್ ಬರಲ್ಲ ಅನ್ನೋ ಮಾತಿಗೆ ಇನ್ನೂ ಅರ್ಥ ಇರುತ್ತಾ? ಈ ಹೊಸ ಶೈಕ್ಷಣಿಕ ಬದಲಾವಣೆ ಗಣಿತವನ್ನ ಎಲ್ಲರಿಗೂ ಇಷ್ಟವಾಗುವ ವಿಷಯವನ್ನಾಗಿ ಮಾಡುತ್ತಾ? ಇದ್ರ ಬಗ್ಗೆ ಯೋಚಿಸಿ.